Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ಬಂಗಾರಪೇಟೆಯಲ್ಲಿ ಮೊದಲನೇ ವಿಡಿಯೋ ಹಬ್ಬದ ಓರಿದೆಯಂತೆ. ಯಾವ್ಯಾವ ಹಬ್ಬಕ್ಕೆ ಹಾಕ್ತಾರೆ, ಪ್ರೈಸ್ ಎಷ್ಟು ಮಾಡೋರೆ, ಆಮೇಲೆ ತಿರ್ಗಾ ಮತ್ತೆ ಅಭಿಮಾನಿಗಳು ಹೆಂಗೆ ರೆಸ್ಪಾನ್ಸು, ಅಂದರೆ ಮನೆ ಹತ್ರ ಹೆಂಗಿರುತ್ತೆ ಎಲ್ಲ ಕೇಳ್ಕೊಂಡು ಬನ್ನಿ. ಅಣ್ಣ ನಮಸ್ತೆ.
ಸತೀಶ್ ಅಂತಣ್ಣ.
ಸತೀಶ್ ಅಂತೆ. ತಮ್ದು ಯಾವ ಊರು, ಯಾವ ತಾಲೂಕು?
ನಮ್ಮದು ಮರವಳ್ಳಿ ಊರು, Bangarapate ತಾಲೂಕು, ಕೋಲಾರ ಜಿಲ್ಲೆ ಅಣ್ಣ.
ಜಿಲ್ಲೆ ಅಣ್ಣ? ಹೌದಾ ಅಣ್ಣ, ಏನು ಉದ್ದೇಶ, ಓರಿ ಉದ್ದೇಶ ಅಣ್ಣ?
ಹೋರಿ ಉದ್ದೇಶ ಹಬ್ಬ ಉಳಿಸ್ಬೇಕಂತಣ್ಣ.
ಹಾಂ
ಹಬ್ಬ ಉಳಿಸ್ಬೇಕು, ಕ್ರೇಜು Hori habba.
ಅಣ್ಣ, ಏನು ಮನೆ ಇದೆ ಹುಟ್ಟಿರೋದಾ ಅಥವಾ ನೀವು ತಂದಿತ್ತಾ?
ಅಲ್ಲ ಅಣ್ಣ, ನಾವು ತಂದಿದ್ದು ಹಬ್ಬಕ್ಕಾಗಿ.
ಹಾಂ, ಹೆಸ್ರೇನು ಇಕ್ಕಿದ್ರಣ್ಣ?
MMS ಕ Raja ಅಂತಣ್ಣ.
ಹಂಗಂದ್ರೆ ಫುಲ್ ಫಾರ್ಮ್ ಅಣ್ಣ MMS?
MMS ಅಂದರೆ M ಅಂದರೆ ಮರವಳ್ಳಿ, Mohan Satish.
Mohan Satish, KA Karnataka. ಅಣ್ಣ ಎಷ್ಟು ಪ್ರೈಸ್ ಆಗಿದೆ
ಪ್ರೈಸ್ಗೆಲ್ಲ ಅಣ್ಣ ಹಾಕೋದು ಕುಚ್ಕೊಂಡಾಗೆ
ಕುಚ್ಪಣ್ಣಗೆ? ಹಂಗಂದ್ರೆ ಆತ.
ಅಂದರೆ ಕುಚ್ಚುಗಣ, ಅಂದರೆ ಪ್ರೈಸ್ ಏನಿಲ್ಲ.
ಹಾಂ
ತಮಿಳ್ನಾಡಲ್ಲಿ ಹದ್ದು ಪಂಡಗ ಅಂತ ಐತೆ,
ಅಣ್ಣ, ಹಬ್ಬ ಯಾವ್ಯಾವ ಥರ ಮಾಡುತ್ತೆ ಇದು?
ಹಾಕಿದ್ರಲ್ಲೆಲ್ಲ ಟಾಪ್ ಹಬ್ಬನೇ ಅಣ್ಣ.
ನೀವು ಯಾವ್ಯಾವ ಹಬ್ಬಕ್ಕೆ ಹಾಕಿದ್ದೀರಾ?
ನಾವು ಎಲ್ಲ ಈ 25ರಲ್ಲಾಗಿರೋ ಟಾಪ್ ಹಬ್ಬಗಳಿಗೆ ಹಾಕಿರೋದು.
Incoming call from Pavankumar Netahori Devagar near Kumbalagadu identified by Truecaller.
Dasanapura, ಸಾನ್ಮಾವು, ಮುದ್ಗನ್ಪಲ್ಲಿ, ಇಲ್ಲಿ ಆಂಧ್ರಾಗೆ ರಾಳ್ಬುದ್ಗೂರು, ತಿರ್ಗಿ ಯಾಮ್ನೂರು ಅಂತ ಲಾಸ್ಟ್ ಹಬ್ಬ ಮಾಡಿದ್ರಿ.
ಹಾಂ
ತಿರ್ಗಾ ದೇವ್ರ ಪಲ್ಲಿಯಲ್ಲಿ ಒಂದು ಹಬ್ಬಗೆ ಹಾಕಿದ್ರಿ.
ಅಣ್ಣ, ನೀವು ಔಟ್ ಆಫ್ ಕಂಟ್ರಿಗೆ ಎಲ್ಲೂ ಹಾಕಿಲ್ವಾ ಅಣ್ಣ?
ಇಲ್ಲ ಅಣ್ಣ,
ಅಂದರೆ ಆಂಧ್ರ, ಮಹಾರಾಷ್ಟ್ರ
ಆಂಧ್ರಾಗೆ ಹಾಕಿದ್ರಿ. ಆಂಧ್ರ ತಮಿಳ್ನಾಡು ಎರಡು ಸ್ಟೇಟಲ್ಲೇ.
ಎರಡು ಸ್ಟೇಟಲ್ಲೇ. ಕರ್ನಾಟಕದಲ್ಲಿ ಅಣ್ಣ ಹಬ್ಬ ನಡೆಯಲ್ವಾ?
ಕರ್ನಾಟಕದಲ್ಲಿ ಚಿಕ್ಕದಾಗಿ ಹಬ್ಬಗಳಾಗ್ತೈತೆ, ಅಲ್ಲಿ ಒಂದು ಹಬ್ಬಗೆ ಹಾಕಿದ್ರಿ.
ಹಾಂ ಅಣ್ಣ, ಈ ಊರಿನ ಜಾತ್ರೆಗೆಲ್ಲ ಶೋಕಿಗೆಲ್ಲ ಕಟ್ಟೋಕ್ಕಾಗಲ್ವಾ?
ಇದು ಜಾತ್ರೆಗೆ ಶೋಕಿಗೆ ಮಾಡಿದ್ದೀರಿ, ಆದರೆ ಜನ ಜಾಸ್ತಿ ಬೇಕಣ್ಣ. ಜನ ನೋಡಿದರೆ ಸೈಲೆಂಟ್ ಆಗಿರಲ್ಲ, ಫುಲ್ ರಾಂಗ್ ಆಗುತ್ತೆ.
ಫುಲ್ಲು ರಾಂಗ್ ಆಗುತ್ತೆ ಅಣ್ಣ. ಈ ಹಬ್ಬದಲ್ಲೂ ಹಿಂಗೆ ಇರುತ್ತಾ ಅಥವಾ ಅಲ್ಲಿ ರ್ಯಾಶ್ ಆಗುತ್ತೆ?
ಇಲ್ಲ ಅಣ್ಣ, ಹಬ್ಬದಲ್ಲಿ ಅದನ್ನ ನೋಡೋಕೆ ಬೇರೆ, ಹಬ್ಬದಲ್ಲೇ ಬೇರೆ, ಮನೆ ಹತ್ರನೇ ಬೇರೆ.
ಹೌದಾ ಅಣ್ಣ, ನಿಮಗೆ ಅದಕ್ಕೆ ಹೆಂಗೆ ಗೊತ್ತಾಗುತ್ತೆ ನಾನು ಇವತ್ತು ಹಬ್ಬಕ್ಕೆ ಹೋಗ್ತೀನಿ ಈ ಥರ ಅಲಂಕಾರ ಮಾಡ್ತೀವಿ, ಹೆಂಗೆ ಗೊತ್ತಾಗುತ್ತೆ ಅದಕ್ಕೆ?
ಇಲ್ಲಿ ಪೂಜೆ ಮಾಡಿ ಗಾಡಿ ಹಚ್ಚಿದ್ರಂದ್ರೆ ಇಲ್ಲಿ ಹುಡುಗರು ಬರ್ತಾನೆ ಗೊತ್ತಾಗೋಗುತ್ತೆ.
ಹಾಂ, ರ್ಯಾಶು ಅದೇ ಅವಾಗೇ ನೋಡಿದ್ವಲ್ಲ ಆ ಥರ.
ಹುಡುಗರು ಬಂದ್ರೇನೆ ರ್ಯಾಶ್ ಅದು. ಹಾಂ, ಆಗಲೇ ನೋಡಿದ್ರಲ್ಲ.
ಹೌದಾ ಅಣ್ಣ, ಹಬ್ಬ ಅಂದರೆ ಒಂದು ದಿನಕ್ಕೆ ಎಷ್ಟು ರೌಂಡ್ ಬಿಡ್ತೀರಾ?
ನಾವು 3 ರೌಂಡ್ ಅಣ್ಣ, 3 ರೌಂಡು.
3 ರೌಂಡು.
ಟೈಮ್ ಇದ್ದರೆ ಬಿಡ್ತೀರಿ, ಟೈಮ್ ಇಲ್ಲ ಅಂದರೆ ಬಿಡಲ್ಲ.
ಹೌದಾ ಅಣ್ಣ, ಇವಾಗ
3 ರೌಂಡು ಬಿಡಬೇಕು ಅಂತಾನೆ ಹಬ್ಬಕ್ಕೆ ಹಾಕೊಂಡು ಹೋಗ್ತೀರಿ. ಟೈಮ್ ಇದ್ದರೆ ಬಿಡ್ತೀರಿ 3 ರೌಂಡು.
ಅಣ್ಣ ಇದೇ ಎಲ್ಲಿ ಔಟ್ ಏನಾಗಿಲ್ವ ಅಣ್ಣ?
ಎಲ್ಲೂ ಇವತ್ತಿಗೆ ಅದು ಹುಟ್ಟಿದಾಗಿಂದ ಎಲ್ಲೂ ಇದಾಗಿಲ್ಲ ಅಣ್ಣ, ಎಲ್ಲೂ ಕುಚ್ಕೊಟ್ಟಿಲ್ಲ.
ಕುಚ್ಕೊಟ್ಟಿಲ್ಲ.
ಇದು ಅಣ್ಣ ಹಬ್ಬದವರಿಗೆ ಯಾವ ಥರ ಮೇಂಟೆನೆನ್ಸ್ ಮಾಡ್ತೀರಾ ನೀವು?
ಫುಡ್ ಅಣ್ಣ ಮಾಮೂಲಿ ಒಣಹುಲ್ಲು, ಹಸಿ ಹುಲ್ಲು, ಬೂಸ. ತಿರ್ಗಿ ಹಬ್ಬ ಬಂದಾಗ ಸ್ವಲ್ಪ ಮೊಟ್ಟೆ, ಹಾಲು, ರನ್ನಿಂಗು ಅವೆಲ್ಲ ಕೊಡ್ತೀವಿ.
ರನ್ನಿಂಗ್ ಅಣ್ಣ ಏನು ಕಣ ಮಾಡೋದು?
ರನ್ನಿಂಗು ಫಿಟ್ನೆಸ್ ಅಂತ ಇರಲಿಲ್ಲ.
ಗಸೆ ಗಸೆ ಸ್ವಲ್ಪ ಒಣಗಲಿ ಅಂತ, ಗಸೆ ಒಣಗಲಿ ಅಂತ.
ಹಾಂ, ಗಸೆ ಒಣಗಲಿ ಅಂತ ನಾವು ತಿಂದ ತಕ್ಷಣ ಬಾಳೆಹಣ್ಣು ಹೆಂಗೆ ತಿಂತೀವೋ ಅದೇ ಥರ.
ಹಾಂ,
ಅಣ್ಣ ಪ್ರೈಸು ಎಲ್ಲೂ ಮಾಡಿಲ್ಲ ಅಂದರೆ
ಪ್ರೈಸ್ಗೆಲ್ಲೂ ಹಾಕಿಲ್ಲ ಅಣ್ಣ.
ಮಾಡ್ಬೇಕಣ್ಣ, ಮಾಡ್ಬೇಕು.
ಅಣ್ಣ ಇವಾಗ ಹೇಳಿದ್ರಿ ನೀವು ಹಬ್ಬಕ್ಕೆ ನಾವು ಕ್ರೇಜ್ಗೆ ಹಾಕಂತೀವಿ, ಸುಮ್ಮನೆ ದುಡ್ಡು ವೇಸ್ಟ್ ಅಲ್ವಾ ಅಣ್ಣ? ಅದ್ರ ಬದಲು ಸುಮ್ಮನೆ ಇರ್ಬೋದಲ್ಲ, ಶೋಕಿ ಎತ್ಕೊಟ್ಕೊಂಡು ಆರಾಮಾಗೆ
ಅಣ್ಣ, ದುಡ್ಡು ಎಲ್ಲರ ಹತ್ರ ಇರುತ್ತೆ, ಹೆಸ್ರು ಮಾಡಬೇಕು.
ಹೆಸರು ಮಾಡಬೇಕು.
ಹುಡುಗರು ಇವಾಗ ಯುವಕರು ಎಲ್ಲ ಹೆಸ್ರು ಮಾಡ್ಬೇಕು ಅಷ್ಟೇ. ಇವಾಗ ದುಡ್ಡೆಲ್ಲ ಮಾಡ್ತಾರೆ, ಹೋರಿ ಕಟ್ಟೋಕ್ಕೂ ಗೊತ್ತಿರಬೇಕಲ್ವ, ಎಲ್ಲ ಕಟ್ಟೋದಿಲ್ಲ ಹೋರಿ.
ಹೌದಾ? ಹಾಂ ಹಾಂ ಹಾಂ. ಅಣ್ಣ ಒಂದು ಹಬ್ಬದಲ್ಲಿ ಎಷ್ಟು ಖರ್ಚು ಬರುತ್ತೆ?
ಅಣ್ಣ, ಹಬ್ಬ ನಾವು ಹೆಂಗೆ ಮಾಡಿದ್ರೆ ಹಂಗೆ ಖರ್ಚು, ಬಜೆಟ್ ಹೆಂಗಿದ್ರೆ ಹಂಗೆ 10,000 15,000 ಹೆಂಗೆ ಮಾಡಿದ್ರೆ ಹೆಂಗೆ ಆಗಿರುತ್ತೆ.
ಹಾಂ, ಮಿನಿಮಮ್ ಅಣ್ಣ? ಹಾಂ, ಅದಕ್ಕೆ ಅಣ್ಣ ಫ್ಯಾನ್ ಬೇಸ್ ಹೆಂಗಿದೆ
ಅಣ್ಣ, ಚೆನ್ನಾಗಿದೆ ಪ್ಲೇಸ್ನ ಇದು. ಎಲ್ಲ ಹಬ್ಬಕ್ಕೆ ಹಾಕ್ಬೇಕಂದ್ರೆ ಮುಂಚೆನೇ ಫೋನ್ ಮಾಡ್ತಾರೆ, ಅಣ್ಣ ನಿಮ್ಮ ಹಬ್ಬಕ್ಕೆ ಹಾಕಿ, ಈ ಹಬ್ಬಕ್ಕೆ ಹಾಕಿ, ಈ ಹಬ್ಬಕ್ಕೆ ಹಾಕಿ ಅಂತ.
ಅಣ್ಣ? ಇವಾಗ ಎಂಟ್ರೆನ್ಸ್ ಫೀಸ್ ಎಷ್ಟಿರುತ್ತೆ ಹಬ್ಬದಲ್ಲಿ?
ಎಂಟ್ರೆನ್ಸ್ ಫೀಸ್ ಎಲ್ಲ ಏನಿಲ್ಲ ಅಣ್ಣ,
ಏನಿಲ್ಲ. ಅಲ್ಲಿ ಹೆಸರು ಏನು ಬರ್ಸಂಗಿಲ್ವಣ್ಣ?
ಏನಿಲ್ಲ
ಏನಿಲ್ಲ. ಇವಾಗ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಇವತ್ತು ಹಬ್ಬ ಇದೆ ಅಂತ?
ಅಣ್ಣ. ಇವಾಗ ಮೆಸೇಜ್ಗಳು ಹಾಕ್ತಾರಲ್ಲ ಗ್ರೂಪ್ಗಳಲ್ಲಿ, ಈ ಥರ ಹಬ್ಬ ಇಲ್ಲಿದೆ ಅಂತ.
ಚರಣ್ ಕುಮಾರ್ ಅಂತ.
ಚರಣ್ ಕುಮಾರ್, ತಮ್ಮದು ಯಾವೂರು?
ನಮ್ದು ಇದೇ Bangarapete ತಾಲೂಕು, ಮರವಳ್ಳಿ ವಿಲೇಜ್, ಕೋಲಾರ ಡಿಸ್ಟ್ರಿಕ್ಟ್.
ಹೌದಾ? ಇವಾಗ ನೀವು ಹಬ್ಬದವ್ರಿಗೆ ಹೆಂಗೆ ಸೆಲೆಕ್ಷನ್ ಮಾಡ್ತೀರಾ?
ಹಬ್ಬದೋರಿ ಜಾತಿ, ಕಟ್ಟಡ, ಕಾಲ್ ಕಂಬ, ಉದ್ದ, ಈ ಕೊಂಬು ಬಂದು ಈ ಸಣ್ಣ ಇರಬಾರ್ದು, ದಪ್ಪ ಇರಬೇಕು. ಮೂಳೆ ಬಂದು ದಪ್ಪ ಮೂಳೆ ಹುಟ್ಟಬೇಕು.
ಹಾಂ ಹಾಂ.
ಗೋಪುರ ಬಂದು ಡಬಲ್ ಗೋಪುರ ಬರಬೇಕು. ಎದೆ ಭಾಗ ಚೆನ್ನಾಗಿ ಅಗಲ ಇರಬೇಕು. ಅದ್ರ ನೋಡಿ ಸೆಲೆಕ್ಷನ್ ಮಾಡಿ.
ಅಂದರೆ ನೀವು ಸುಳಿ ಪಳಿ ಏನು ನೋಡಲ್ಲ?
ಸುಳಿ ಎಲ್ಲ ನೋಡಲ್ಲ.
ಸುಳಿ ಯಾವುದು?
ಹಬ್ಬದಕ್ಕೆ ಮಾತ್ರ ಸುಳಿ ನೋಡಲ್ಲ. ಅದು ಹೇಗೆ ಇರಲಿ, ಜಾತಿ ಉದ್ದ ಬಣ್ಣ ಇದ್ದರೆ ಕಟ್ಕೊತೀವಿ.
ಹೌದಾ? ಇವಾಗ ಅಣ್ಣ ಇವತ್ತು ತಮಿಳ್ನಾಡಿಗೆ ಮತ್ತು ಆಂಧ್ರದಲ್ಲಿ ಹಬ್ಬ ಹಾಕ್ತೀನಿ ಅಂತ ಹೇಳಿದ್ರೆ ಅಲ್ಲಿಗೂ ಮತ್ತು ಇಲ್ಲಿಗೂ ಏನು ಡಿಫ್ರೆನ್ಸು?
ಹೌದು. ಆಂಧ್ರದಲ್ಲಿ ಬಂದು ಸೆಕೆಂಡ್ಸ್ ಟೈಮಿಂಗ್ ಇಕ್ತಾರೆ. ಈ ತಮಿಳ್ನಾಡಲ್ಲಿ ಬಂದು ಈ ಕೃಷ್ಣಗಿರಿ ಡಿಸ್ಟಿಕಲ್ಲಿ ಬಂದು ಕುಂಚ ಹಬ್ಬ ಅಂತಾರೆ, ಚಟ್ಟ ಹಬ್ಬ ಅಂತಾರೆ.
ಹಾಂ
ನಮ್ಮ ಇದು ಹಾವೇರಿಯಲ್ಲಿ ಬಂದು ಚಟ್ಟ ಕಟ್ತಾರೆ.
ಹಾಂ.
ಅಲ್ಲಿ ಬಂದು ಆ ಥರ, ಇಲ್ಲಿ ಕೃಷ್ಣಗಿರಿಯಲ್ಲಿ ಬಂದು ಕುಂಚ ಅಂತಾರೆ.
ಅಣ್ಣ ಚಟ್ಟ ಅಂದರೆ ಏನು ಬಲೂನು ಕಟ್ತಾರ ಆ ಥರನಾ ಅಥವಾ ಏನಣ್ಣ?
ಆ ಥರ. ನಮ್ಮ ಹಾವೇರಿ ಕಡೆ ಬಂದು ಇದು ಪಿಪಿ ಬಲೂನು ಚಟ್ಟ ಅಂತಾರೆ. ಈ ಕಡೆ ಬಂದು ಈ ಕೃಷ್ಣಗಿರಿ ಆಂಧ್ರ ಕಡೆ ಬಂದು ಕುಚ್ಚು ಅಂತಾರೆ.
ಅಣ್ಣ Hori habba ಬಂದಾಗ ಎಷ್ಟು ಹಬ್ಬ ಇದೆ?
Hori habba ದಲ್ಲಿ ಒಂದು 3-4 ಜಾತಿ ಥರ ಹಬ್ಬ ಮಾಡ್ತಾರೆ.
ಯಾವ್ಯಾವ ಥರ ಅಣ್ಣ?
ಸೆಕೆಂಡ್ಸು ಟೈಮಿಂಗು, ಕುಂಚು, ಜಲ್ಲಿಕಟ್ಟು.
ಜಲ್ಲಿಕಟ್ಟು. ಅಣ್ಣ ಜಲ್ಲಿಕಟ್ಟಿಗೂ ಮತ್ತು ಟೈಮಿಂಗ್ಸ್ಗೂ ಏನು ವ್ಯತ್ಯಾಸ?
ಜಲ್ಲಿಕಟ್ಟಿಗೆ ಬಂದು ಈ ಚಟ್ಟ ಕಟ್ಬಿಟ್ಟು ಇದನ್ನ ಹಿಡಿಯೋಂಗೆ ಹುಡುಗರು ಬಂದು ನಮ್ಮ ಹೋರಿ ತಾಕತ್ತು ತೋರಿಸೋದು, ಜನ ತಾಕತ್ತು ತೋರಿಸೋದು. ಈ ಟೈಮಿಂಗ್ ಬಂದು ಹೋರಿ ಸ್ಪೀಡ್ ಓಡೋದು ಮಾತ್ರ,
Timings, running time.
Running timing ಮಾತ್ರ.
ಅಣ್ಣ ಇವಾಗ ಸುಮಾರು ಜನ
ಓರಿಗೆ ಏನು ಕಟ್ಟಲ್ಲ ಟೈಮಿಂಗಲ್ಲಿ, ಖಾಲಿ ಹೋರಿ ಓಡೋದು.
ಖಾಲಿ ಇವಾಗ ಹಿಂಗೆ.
ಇದ್ರಲ್ಲಿ ಬಂದು ಈ ಚಟ್ಟದಲ್ಲಿ ಬಂದು ಇಲ್ಲ ಅಂದ್ರೆ ಒಂದು 20 kg ತೂಕನ ಎತ್ಕೊಂಡು ಓಡಬೇಕು ಹೋರಿ.
ಹಾಂ ಹಾಂ.
ಚಟ್ಟ ಒಂದು 10-12 kg ಬರುತ್ತೆ. ಬಟ್ಟೆ
ಅಣ್ಣ ಇವಾಗ ಈ ಊರಿನ ಇವಾಗ ಕೊಬ್ಬರಿ ಹಬ್ಬಕ್ಕೆ ಮತ್ತು ಇದಕ್ಕೆಲ್ಲ ಹಾಕೋಕ್ಕಾಗಲ್ವ?
ಹಾಂ ಆಗ್ಬೋದು ಆಗ್ಬೋದು ಆಗ್ಬೋದು.
ಹಾಕ್ಬೋದು. ಅಲ್ಲಿ ಯಾವ ಥರ ಅಣ್ಣ ಕೊಬ್ಬರಿ ಹಬ್ಬ ಅಂದರೆ?
ಬರೀ ಕೊಬ್ಬರಿ.
ಕೊಬ್ಬರಿ ಹಬ್ಬಕ್ಕೆ ಬಂದು ಆಕ್ಷನ್ ಇರಬೇಕು ಹೋರಿ.
ಚಟ್ಟಾಗಿ ಬಂದು ಸ್ಪೀಡ್ ಇರಬೇಕು. ಕೊಬ್ಬರಿ ಹಬ್ಬದಲ್ಲಿ ಆಕ್ಷನ್ ಇದ್ದು ಖಾಲಿ ಕೊಂಬಲ್ಲಿ ಬಿಡ್ತಾರೆ. ಈ ಚಟ್ಟಾಗಿ ಬಂದು ಪಿಪಿ ಕಟ್ಬಿಟ್ಟು ಬಿಡ್ತಾರೆ ಉದ್ದಕ್ಕೆ, ಇದು ಸ್ಪೀಡ್ ಇರಬೇಕು.
ಪಿ ಪಿ ಅಂದರೆ ಏನು ಬಲೂನ್ ಅಣ್ಣ?
ಬರೀ ಬಲೂನು.
ಬಲೂನು
ನಾವು ಬಂದು ರೌಂಡ್ ರೌಂಡ್ ಕಟ್ಟೋದು, ಇಲ್ಲ ಅಂದ್ರೆ ಒಂದು 15ರಿಂದ 18 ಅಡಿ ಕಟ್ಟಿದ್ದೀವಿ.
ಅದು ಕಟ್ತೀರಾ
ಮೊನ್ನೆ ಆಂಧ್ರದಲ್ಲಿ ಇದೇ ಹೈಯೆಸ್ಟ್, ನಮ್ಮ MMS ಕ ರಾಜನೇ ಹೈಯೆಸ್ಟ್ ಟಾಪ್ ಪಿಪಿ ಕಟ್ಟಿರೋದು.
ಅಣ್ಣ? ನೀವು ಇವು ಯಾವ ಜಾತಿ ನೀವು ಸೆಲೆಕ್ಷನ್ ಮಾಡ್ತೀರಾ?
ಬೆಟ್ಟದಪುರ ಜಾತಿ ಒಳ್ಳೇದು.
ಬೆಟ್ಟದ ಪುರ ಅಂದರೆ ಯಾವ ಥರ ಅಣ್ಣ ಇರುತ್ತೆ?
ಇದು ಈ ರಾಮನಗರ ಇದ್ರಲ್ಲಿ ಹುಟ್ಟಿರೋದು ಈ ಬೆಟ್ಟದಪುರ ತಳಿ. ಈ ಬೆಟ್ಟ ಇದು ಬಂದು ಬೆಟ್ಟದಪುರಕ್ಕೆ ಸೇರುತ್ತೆ.
ಹೌದಾ?
ಅಮೃತ್ ಮಾಲು ಒಳ್ಳೆ ತಳಿ, ಅದು ಆಗುತ್ತೆ ಹಬ್ಬಕ್ಕೆ.
ಹೌದಾ?
ಈ ಹಳ್ಳಿಕರ ಆಗಲ್ಲ, ಹಳ್ಳಿಕರ ಆಗಲ್ಲ.
ಹಳ್ಳಿಕಾರ ಆಗಲ್ಲ. ಏನು ಕಣ ಹಳ್ಳಿಕಾರ ಆಗಲ್ಲ ಅಲ್ಲಿ ಇವಾಗೆಲ್ಲ?
ಹಳ್ಳಿಕಾರ್ ಬಂದು ಈ ಮೂಳೆ ಬಂದು ಸಣ್ಣ ಮೂಳೆ, ಈ ಚಟ್ಟ ಈ ಇದೆಲ್ಲ ಕಟ್ಟಕ್ಕಾಗಲ್ಲ.
ಹಾಂ
ಈ ಬೆಟ್ಟದಪುರ ಬಂದು ಅಮೃತ್ ಮಹಲ್ ಬಂದು ಇದು ದಪ್ಪ ಮೂಳೆ, ಚಟ್ಟ ಅದು ಇದು ಕಟ್ಬೋದು.
ಅಣ್ಣ, ನಿಮ್ಮ ಕೋಲಾರ ಜಿಲ್ಲೆಯಲ್ಲಿ ಹಬ್ಬ ಏನು ನಡೆಯಲ್ವಾ?
ಅಣ್ಣ ಹಬ್ಬ ಒಂದು 10 ವರ್ಷ ಆಗಿತ್ತಣ್ಣ ಬ್ಯಾನ್ ಮಾಡಿ, ಈ ರಾಜಕಾರಣದಿಂದ ಬ್ಯಾನ್ ಮಾಡಾಕಿದ್ರು.
ಹಾಂ
ಇವತ್ತು ಈ ಹಬ್ಬ ನಡೀದಿರೋ ಇರೋ ಕಾರಣದಿಂದ ತುಂಬ ಹಸುಗಳು ಕಸಾಯಿಖಾನೆಗೆ ಹೊಟ್ಟೋಗ್ತವೆ.
ಹೌದು
ನಮ್ಮಂಥವ್ರು ಸ್ವಲ್ಪ ಜನ ಈ ಶೋಕಿ ಇರೋರು ಹೋರಿ ಹೇಗೋ ತಮಿಳ್ನಾಡು ಆಂಧ್ರದಲ್ಲಿ ಬಿಟ್ಕೊಂಡು ದೂರ ಆದ್ರೂ ಕರ್ಕೊಂಡೋಗಿ ಹೋರಿ ಬೆಳೆಸ್ತಾವ್ರನ್ನ.
ಅಣ್ಣ, ನಿಮ್ಮ ಪ್ರಕಾರ ಹಬ್ಬದ ಹುಚ್ಚು ಒಳ್ಳೇದಾ ಕೆಟ್ಟದಾ?
ಹಾಂ, ಒಳ್ಳೇದಣ್ಣ.
ಹೆಂಗೆ ಹೇಳ್ತೀರಾ? ಕೆಲವ್ರ ಮನೇಲಿ ಹೋರಿ ಹುಚ್ಚು ಬೇಡ, ನೀನು ಚೆನ್ನಾಗಿ ಓದು ಸಾಫ್ಟ್ವೇರ್ ಇಂಜಿನಿಯರ್ ಹೇಳ್ತಾರೆ. ಕೆಲವ್ರ ಮನೇಲಿ ಎಲ್ಲ ಸೌಕರ್ಯ ಇರ್ತಾರೆ, ಹೋರಿನೇ ಕಟ್ಬೇಡ ಅಂತಾರೆ. ಏನಕ್ಕೆ?
ನಾ ಎಲ್ಲರೂ ಓದ್ಬಿಟ್ರೆ ಕೆಲಸ ಕೊಟ್ಬಿಡ್ತಾರ?
ಇಲ್ಲ ಅಣ್ಣ,
ಸ್ವಲ್ಪ ಇದು ಓದಿವ್ರು ಎಲ್ಲ ಓದ್ಬಿಟ್ರೆ ವ್ಯವಸಾಯ ಯಾರು ಮಾಡೋದು, ರೈತರು ಯಾರು ಆಗೋದು?
ಯಾರೂ ಆಗಲ್ಲ ಅಣ್ಣ, ನಾವೇ ಆಗಬೇಕು.
ಅದೇ ಬ್ಲಡ್ಡಲ್ಲೇ ಬಂದಿರುತ್ತೆ ಹೋರಿ ಸಾಕೋ ಹುಚ್ಚು.
ಆ ಬೈ ಬರ್ತ್ ಬ್ಲಡ್ಡಲ್ಲೇ ಬಂದಿರಬೇಕು. ಹಾಂ ಹಾಂ
ಮನೇಲಿ ತಂದೆ ತಾಯಿ ಅವರು ಸಾಕೊಂಡಿರ್ತಾರೆ, ನಂತರ ನಾವು ಅವ್ರ ಮಕ್ಕಳು ಹಂಗೆ ನಮ್ಮ ಮಕ್ಕಳು ಹಂಗಂಗೆ ಹೋಗ್ತಾ ಇರತ್ತೆ ಹೋರಿ ಹುಚ್ಚು.
ಅಣ್ಣ, ಓಕೆ, ನೀವು ಹೇಳಿದ್ರಿ ತಂದೆ ತಾಯಿ ಸಾಕ್ತೀರ ಅಂತ.
ಹಾಂ
ಇವಾಗ ನಿಮ್ಮ ಮಕ್ಳಿಗೆ ಬಂದಾಗೆ ನಿಮ್ಮ ಮೊಮ್ಮಕ್ಳಿಗೆ ಬರಬೇಕಲ್ಲ ಆ ಥರ ಮೈಂಡ್ಸೆಟ್ಟು. ನೀವು ಹೇಳಿದ್ರಿ ತಂದೆ ತಾಯಿ ಸಾಕ್ತೀರಾ, ಆಮೇಲೆ ನೀವು ಸಾಕ್ತೀರಾ ಅಂತ.
ಹಾಂ,
ನಿಮ್ಮ ಮಕ್ಳಿಗೆ ಬರೀಲ್ಲ, ನೀವೇನು ಮಾಡ್ತೀರಾ?
ಆ ಜನ್ರೇಷನ್ ಹೋರಿಗಳೇ ಇರೋದು ಡೌಟನ. ಇವತ್ತು ಇದು ಏಲಿಯನ್ಸು, ಆಮೇಲೆ ಇದು ಯಾವ್ದ್ರ ಅದು ಆನೆಗಳು ಎಷ್ಟು ಕಡಿಮೆ ಆಗಿದೆ, ಆ ಥರ ಹೋರಿಗಳು ತುಂಬ ಕಡಿಮೆ ಆಗ್ಬಿಡುತ್ತೆ, ತುಂಬ ಕಡಿಮೆ ಆಗ್ಬಿಡುತ್ತೆ.
ಕಮ್ಮಿ ಅಣ್ಣ. ನಿಮ್ಮ ಪ್ರಕಾರ ಕಸಾಯಿಖಾನೆಗೆ ಕೊಡೋದು ಉತ್ತಮನಾ?
ನಾವು ಏನೋ ವಯಸ್ಸಾದ್ಮೇಲೆ ಕೊಡೋದು ಒಂದು ಇದು. ಆದರೆ ಇವತ್ತಿನ ದಿನ ಏನಾಗ್ಬಿಟ್ಟಿದೆ, ಈ ಕೋಲಾರ ಜಿಲ್ಲೆಯಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಹೋರಿಗಳಿರೋ ಜಿಲ್ಲೆ, ಎತ್ತುಗಳಿರೋ ಜಿಲ್ಲೆ ಬಂದು ನಮ್ಮ ಕೋಲಾರ ಜಿಲ್ಲೆ. ಇವತ್ತು ಕರ್ನಾಟಕದಲ್ಲಿ ಅತಿ ಕಡಿಮೆ ಆಗ್ಬಿಟ್ಟಿದೆ.
ಹಾಂ,
Hori habba ಯಾವತ್ತು ಬ್ಯಾನ್ ಆಯಿತು ಅವತ್ತಿಂದ ಕೋಲಾರ ಜಿಲ್ಲೆಯಲ್ಲಿ ಹೋರಿಗಳು ತುಂಬ ಕಸಾಯಿಖಾನೆಗೆ ಹೋಗ್ತದೆ.
ಇವಾಗ ನೀವು ಹೇಳಿದ್ರಿ ಕಸಾಯಿಖಾನೆ, ಇವಾಗ ನಮ್ಮ ಅಪ್ಪ ಅಮ್ಮಂಗೆ ವಯಸ್ಸಾಗೈತೆ, ನಾವು ಕೊಡ್ಬೋದಲ್ಲ ಕಸಾಯಿಖಾನೆಗೆ? ನಮ್ಮ ಅಪ್ಪ ಅಮ್ಮನೇ ಕೊಡೋದ?
ಇವತ್ತು ಕೊಡ್ತಾ ಇದ್ದಾರಲ್ಲ, ನಾ ಎಲ್ಲ ಅನಾಥಾಶ್ರಮ ಕಲಿಸ್ತಾ ಇದ್ದಾರಲ್ಲ, ಅದೇ ರೀತಿ ಜನನೇ ಕಲಿಸ್ತಾ ಇದ್ದಾರೆ, ಪ್ರಾಣಿಗಳು ಕಲಿಸಲ್ವಾ, ಕಲಿಸ್ತಾ ಇದ್ದಾರೆ.
ಹಾಂ,
ಏನು ಮಾಡೋಕ್ಕಾಗಲ್ಲ,
ಇವಾಗ ನಮ್ಮ ಜನಕ್ಕೆ ಏನಪ್ಪ ಅಂದರೆ ಬೆಣ್ಣೆ ಬೇಕು, ತುಪ್ಪ ಬೇಕು, ದನ ಮಾತ್ರ ಬೇಡ.
ದನ ಮಾತ್ರ ಬೇಡ.
ಅದೇ ಇವಾಗಿರೋದು ಮೇಯ್ನು. ಹಾಲು ಬೇಕು. ಪ್ರತಿಯೊಬ್ಬ ರಾಜಕಾರಣಿಯೂ ಕುಡಿತಾನೆ ಒಂದು ಲೋಡ್ತಾರೆ 10 ರೂಪಾಯಿ 20 ರೂಪಾಯಿ ಹಾಲು. ಪ್ರಾಣಿ ಮಾತ್ರ, ದನ ಮಾತ್ರ ಬೇಡ.
ಹೌದೌದು, ಬೇಡ ಬೇಡ. ಅವ್ರಿಗೇನಿದ್ರು ಶೋಕಿ ಶೋಕಿ ಜೀವನ ಮಾಡಿಕೊಂಡು ಜಾಲಿಯಾಗಿದ್ದಾರೆ.
ಶೋಕಿ ಜಾಲಿ ಖಾಲಿ ಅಂತ.
ಜಾಲಿ
ಅಣ್ಣ, ಇವಾಗ ನೀವು ಯಾವ ತಳಿ ಅಂತ ಹೇಳಿದ್ರಿ, ಇವಾಗ ಯಾರು ಫಸ್ಟ್ ಆಫ್ ಆಲ್ ಇವಾಗ ಹಬ್ಬಕ್ಕೆ ಇವಾಗ ನಮಗೇನು ಗೊತ್ತಿರಲ್ಲ, ಇವಾಗ ನನ್ನ ಹೆಸರು ಶರತ್ ಅಂದ್ಬಿಟ್ಟು, ಇವಾಗ ನಮಗೆ ಹಬ್ಬದ ಬಗ್ಗೆ ಏನು ಗೊತ್ತಿರಲ್ಲ, ಯಾರು ಬಂದರೆ ಕಳ್ಸ್ಕೊಡ್ತೀರಾ ಅಥವಾ ಬರ್ತಾರೆ ಬ್ರೆಡಲ್ಲಿ ಬಂದಿರ್ಬೇಕಾ?
ನಾ ಇದು ಓರಿ ಕಟ್ಟೋದು ಬಂದು ಸ್ವಲ್ಪ ರೂಢಿ ಇರಬೇಕು, ಅವ್ರ ಮನೇಲಿ ತಂದೆ ತಾಯಿ ಕಟ್ಟಿರಬೇಕು. ಹಬ್ಬದೋರಿ ಕಟ್ಟೋದು ಎತ್ತು ಈ ಓರಿ ಬೀಜದೋರಿ ಕಟ್ಬೋದು, ಆದರೆ ಈ ಹಬ್ಬದೋರಿ ಕಟ್ಟೋದು ತುಂಬ ಇದಿದೆ. ಮನೆಯಲ್ಲಿ ಅಪ್ಪಿ ತಪ್ಪಿ ಮನೇಲಿ ಏನಾನ ಮಿಸ್ ಆಯ್ತು ಅಂದ್ರೆ ಮನೇಲಿ ಒಬ್ರು ಮಿಸ್ ಆಗ್ತದೆ, ಅಷ್ಟು ರ್ಯಾಶ್ ಇರ್ತವೆ ಹಬ್ಬದೋರಿ ಮಾತ್ರ.
ಹಾಂ ಹಾಂ
ಆದರೆ ಮನೆಯಲ್ಲಿ ಮಕ್ಳ ಥರ ಇರುತ್ತೆ, ಮಕ್ಳು ಹಿಡಿದ್ರೂ ಇರುತ್ತೆ. ಔಟ್ ಸೈಡ್ ಹೋದ್ರೆ ಬೇರೆಯವ್ರನ್ನ ನೀಸಾಕುತ್ತೆ. ಈ ಓರಿ ಬಂದು ಇವತ್ತಿಗೆ ಯಾರಿಗೂ ತಲೆ ಕೊಟ್ಟಿದ್ದೇ ಇಲ್ಲ.
ಹಾಂ.
ಹುಟ್ಟಿದಾಗಿಂದ ಯಾರು ಇದನ್ನ ಹಿಡ್ದವ್ರೇ ಇಲ್ಲ ಓರಿನ. ತುಂಬ ಓರಿ, ದೊಡ್ಡ ದೊಡ್ಡ ಓರಿಗಳನ್ನ 20 ಲಕ್ಷ 10 ಲಕ್ಷ ಓರಿಗಳನ್ನ ಕೂಡ ಹಿಡ್ದವ್ರೆ. ಆದರೆ ಈ ಓರಿನ ಬಂದು ಇವತ್ತಿಗೆ ಯಾರು ಹಿಡ್ದಿದ್ದೇ ಇಲ್ಲ.
ಅಣ್ಣ, ಇದನ್ನು ತಗೊಂಬಂದಿತ್ತೇನೆ ಅಣ್ಣ
ಅಣ್ಣ, ಇದು ತಗೊಬಂದು ತಮಿಳ್ನಾಡಲ್ಲ
ತಮಿಳ್ನಾಡಿದೆ. ನಿಮ್ಗೆ ಹೆಂಗೆ ಗೊತ್ತಾಯಿತು ಇದೇ ಹೋರಿ ಹಬ್ಬಕ್ಕೆ ನಾವು ಸೆಲೆಕ್ಷನ್ ಮಾಡಬೇಕು ಅಂತ?
ಅಣ್ಣ. ಇದು ಅವರು ಹಬ್ಬದಲ್ಲಿ ಹಾಕ್ಕೊಂಡಿದ್ರು, ಸ್ವಲ್ಪ ಏನೋ ಅವ್ರಿಗೂ ಕಷ್ಟ. ನಾವು ಅದೇ ಟೈಮಲ್ಲಿ ಓರಿ ಹುಡುಕ್ತಾ ಇದ್ವಿ, ಈ ಥರ ಇದೆ ಬಾ ಅಂತ ಒಬ್ರು ಹೇಳಿದ್ರು, ಅದಕ್ಕೆ ಹೋಗಿ ನೋಡಿದ್ವಿ, ನಮ್ಗೆ ಸೆಟ್ಟಾಯ್ತು, ಕರ್ಕೊಬಂದ್ವಿ.
ಅಣ್ಣ, ಇವಾಗ ನಿಮ್ಮ ಮನೇಲಿ ಇದಕ್ಕಿಂತ ಮೀರ್ಸೋ ಹೋರಿ ಹಬ್ಬ ಮಾಡೋ ಹೋರಿ ಯಾವ್ದಾದ್ರು ಇತ್ತಾ?
ಇಲ್ಲ ಅಣ್ಣ, ಇದೇ ಮೊದಲನೇ ಬಾರಿ ಕಟ್ಟಿದ್ದು ಇದೆ. ನಾವು ಓರಿ ಕರುಗಳು ಕಟ್ಕೊಂಡಿದ್ವಿ, ಆದರೆ ಇವಾಗ ದೊಡ್ಡ ಓರಿ PP ಓರಿ ಕಟ್ಟಬೇಕು, ಒಂದು 20 ಅಡಿ ಚಟ್ಟ ಎತ್ತ ಓರಿ ಕಟ್ಟಬೇಕಂತ ಕಟ್ಟಿರೋದು ಮೊದಲನೇ ಬಾರಿ.
ಇದೇ. ಅಣ್ಣ, ನಿಮ್ಮ ಪ್ರಕಾರ ದನಿನ ಆಯಸ್ಸು ಎಷ್ಟಣ್ಣ?
ದನದ ಬಂದು 20ರಿಂದ 25ವರೆಗೂ ಇರುತ್ತಣ್ಣ.
ಅಣ್ಣ, ಇವಾಗೆಲ್ಲ 15 ವರ್ಷ ಆಗಿತ್ತಿದೆ ಏನಕ್ಕೆ?
15 ವರ್ಷ ಅಂದರೆ ಕೆಲಸ ಮಾಡಿಸಲ್ಲ ನಾವು ಓರಿಗೆ.
ಹಾಂ ಹಾಂ.
ಓರಿನ ಕೆಲಸ ಮಾಡಿಸ್ಕೊಂಡ್ರೆ ಮೊದಲೆಲ್ಲ ಕೆಲಸ ಮಾಡ್ತಾಯಿದ್ರು, ಎಲ್ಲ ಕೆಲಸ ಮಾಡಿಕೊಂಡು ಹಬ್ಬಕ್ಕೆ ಬಿಡ್ತಾಯಿದ್ರು. ಇವತ್ತಿನ ದಿನ ಏನಾಗ್ಬಿಟ್ಟಿದೆ ಅಂದರೆ ಅಪರೂಪಕ್ಕೆ ಸಾಕೋದ್ರಿಂದ ಓರಿನ ಕೆಲಸ ಮಾಡ್ಸೋದು ಕಡಿಮೆ ಆಗ್ಬಿಟ್ಟು ಓರಿಗೆ ಆಯುಸ್ ಕಮ್ಮಿ ಆಗ್ಬಿಟ್ಟಿದೆ.
ಅಣ್ಣ, ಇವಾಗ ಬರ್ತಾ ಬರ್ತಾ ಫಾರ್ಮೇಟ್
ಆಮೇಲೆ ಸೀಮೆ ಹುಲ್ಲು ಹಾಕೋದ್ರಿಂದನೂ ಆಯುಸ್ ಕಮ್ಮಿ ಆಗ್ಬಿಡುತ್ತೆ ಓರಿಗೆ.
ಆಯಸ್ಸು.
ಹಾಂ
ಅಣ್ಣ, ನಿಮ್ಮ ಪ್ರಕಾರ ಸೀಮೆ ಹುಲ್ಲು ಬೆಟ್ರಾ ಅಥವಾ ನಾಟಿ ಇದು ಬೆಟ್ರಾ?
ನಾನು ನಾಟಿ ಹುಲ್ಲೇ ಬೆಟ್ರಣ್ಣ. ಇವತ್ತು ಆಯುಸ್ ಕಮ್ಮಿ ಆಗಿರೋದು ಕಾರಣನೇ ಸೀಮೆ ಹುಲ್ಲಣ್ಣ.
ಸೀಮೆ ಹುಲ್ಲು
ನಾವು ಪಿಜ್ಜಾ ಬರ್ಗರ್ ತಿಂದಂಗೆ ಓರಿಗೂ ಪಿಜ್ಜಾ ಬರ್ಗರ್ ಆಗ್ಬಿಟ್ಟಿದೆ.
ಹೋರಿಗೂ ತಿನ್ನಿಸ್ತವ್ರೆ.
ಬೂಸ ಗ್ಯಾನಿ ಮೊದಲೆಲ್ಲ ಪಿಜ್ಜಾ ಇದು ಗ್ಯಾನಿ ಹಿಂಡಿ ಬೂಸ ಎಲ್ಲ ಯಾವುದು ಆಗ್ತಾ ಇಲ್ಲ.
ನೆಕ್ಸ್ಟು ಸೀಮೆ ಹುಲ್ಲು ಎಲ್ಲಿ
ಇವತ್ತಿನ ದಿನ ಗ್ಯಾನಿ ಹಿಂಡಿ ಬೂಸದಲ್ಲೇ ಇಕ್ಬಿಡ್ತಾರೆ. ಆ ಹಸುಗೆ ಹಂಗೆ
ಇವಾಗ ನೆಕ್ಸ್ಟ್ ನಮ್ಮ ಜನ್ರೇಷನ್ ಎಲ್ಲ ಮೇವು ಯಾರು ರಾಗಿ ಪಾಗಿ ಎಲ್ಲ ಬೆಳೆಯಲ್ಲ. ನೆಕ್ಸ್ಟು ಪಿಜ್ಜಾ ಬರ್ಗರೇ ಎಲ್ಲ ಅಂಗಡಿ ಅಂಗಡಿ ಎಲ್ಲ ಅಂಗಡಿ ಇಕ್ಕೋಬೋದು.
ಹಾಂ ಪಿಜ್ಜಾ ಬರ್ಗರ್
ಅದಕ್ಕೆ ಎಲ್ಲ ಹುಡುಗರೆಲ್ಲ ಸುಮಾರು ಜನ ಹುಡುಗರು ರೆಡಿಯಾಗವ್ರೆ.
ಅಂದರೆ ಓರಿ ಕಟ್ಟಿದ್ರೆ ಒಂದು 10 ಜನಗೆ ನಾವು ಗೊತ್ತಾಗ್ತೀವಿ. ನಮ್ಮ ಜಿಲ್ಲೆಯಲ್ಲೇ ಇವಾಗ ಈ ಓರಿನ ಕಟ್ಟಿದ ನಮ್ಮ ಮೋಹನಾನೇ, ನಮ್ಮ ಮೋಹನ ಜಿಲ್ಲೆಗೆ ಎಲ್ಲ ಮೋಹನ ಅಂದರೆ ಓರಿ ಮೋಹನ ಅಂದರೆ ಎಲ್ಲರಿಗೂ ಗೊತ್ತು.
ಹಾಂ,
ಅವನು ಹುಡುಗಿ ಹಿಂದೆ ಹೋಗ್ತಾ ಇದ್ರೆ 10 ಜನ ಹಿಂದೆ ಏ ನಾನು ವೇಸ್ಟ್ ನಾನು ಬಿಡು ಅಂತ ಹೇಳ್ತಾರೆ.
ಇವಾಗ ಹುಡುಗಿ ಹಿಂದೆ ಹೋದ್ರೆ 25,000 ಕಳ್ಕೊಬೇಕು, ಬಸವಣ್ಣನ ಹಿಂದೆ ಹೋದ್ರೆ 25,000 ಸಂಪಾದನೆ ಮಾಡ್ಬೋದು.
ಬಸವಣ್ಣನ ಮೇಯಿಸಿದ್ರೆ ಒಂದು ನಮಗೂ ಆಯುಸ್ ಚೆನ್ನಾಗಿರುತ್ತೆ, ನಮಗೂ ಒಂದು ಹೆಸರು ಕೊಟ್ಟು ಕೊಡುತ್ತೆ. ನಾವು
ಹೌದಾ ಅಣ್ಣ? ನೀವು ಹೇಳಿದ್ರಿ ಹಬ್ಬದಲ್ಲಿ ಈ ಥರ ಮಾಡ್ತಾರೆ ಈ ಥರ ಬಿಡ್ತಾರೆ ಅಂತ. ಇವಾಗ ಮನೆಯಿಂದ ಪೂಜೆ ಮಾಡ್ಕೊಂಡೆಲ್ಲ ಹೋರಿ ಹಾಕೊಂಡು ಹೋಗ್ತಾರೆ ಹಬ್ಬಕ್ಕೆ. ಸ್ಟಾರ್ಟಿಂಗ್ ಹಬ್ಬಕ್ಕೆ ಎಂಟ್ರಿ ಆಯ್ತಿದಂಗೆ ಆ ಹೋರಿ ಹಿಡ್ಕೊಳ್ಳೋಕ್ಕೆ ಟೆಂಪೋದಿಂದ ಕೆಳಗಡೆ ಬರೋ ಹೊತ್ತಿಗೆ ಎಷ್ಟು ಜನ ಬೇಕಣ್ಣ?
ಅಣ್ಣ, ಟೆಂಪೋ ಇಂದ ಆರಾಮಾಗಿ ಇಬ್ರು ಇಳ್ಸ್ಕೊಬೋದು. ಟೆಂಪೋ ಇಂದ ಇಳ್ದ ಮೇಲೇನೆ ಅದ್ರ ಆಟ ತೋರಿಸ್ತೈತೆ.
ಫಾರ್ಮಲ್ಲಿ ಇದು.
ಜನ ಯಾರು ಹತ್ರ ಬರಬಾರ್ದು.
ಯಾರಾನ ಸಾಕ್ದವ್ರು ಇದ್ರೆ ಸೈಲೆಂಟ್ ಆಗಿರ್ತೈತೆ, ಯಾರಾನ ಔಟ್ಸೈಡ್ ಅವ್ರು ಬಂದರೆ ಫುಲ್ ರಾಂಗ್ ಆಗೋಗುತ್ತೆ.
ಅಣ್ಣ, ಏನು ಜನಗಳಿಗೇನು ಎಲ್ಲ ಪ್ಯಾಲೆಟ್ ಎಲ್ಲ ಹಾಕಿರ್ತಾರಾ ಅಥವಾ ಏನು ಫುಲ್ ಬೈಲ?
ಇಲ್ಲ ಅಣ್ಣ, ಒಂದು 150 ಮೀಟ್ರ್ ಅದ್ದ ಅಖಾಡ ಅಂತ ಕಟ್ಟಿರ್ತಾರೆ ಅದ್ದ ಮರದಲ್ಲಿ, ಅದ್ರೊಳಗಡೆ ಬಿಡಬೇಕು ಹೋರಿನ.
ಹೌದಾ?
ಹಾಂ,
ಓನರು ಸಹ ಹೋಗಂಗಿಲ್ವ ಅಣ್ಣ?
ಓನರ್ ಅಂದ್ರೆ ಅಣ್ಣ ಅಲ್ಲಿ ಹಿಡ್ಕೊಂಡು ಹೋಗಿ ಬಿಡ್ಬೋದು. ಹಿಡ್ಕೊಂಡು ಹೋಗಿ ಬಿಟ್ಮೇಲೆ, ಇವಾಗ ಹಿಡ್ಕೊಂಡು ಹೋಗಿ ಬಿಟ್ಮೇಲೆ ಅಲ್ಲಿ ಹಿಡಿಯೋರು ಇರ್ತಾರೆ ಬುಲ್ ಕ್ಯಾಚರ್ಸ್ ಅಂತ. ಅವರು ಹತ್ತದಿರ ಬಂದರೆ ಅದು ಹೋರಿ ಪಾಸ್ ಆದಂಗೆ ಲೆಕ್ಕ.
ಹ್ಞೂ ಹಾಂ
ಅವಾಗ ಅದಕ್ಕೆ ಮರ್ಯಾದೆ. ಅವಾಗ ಓನರ್ ಹಿಡ್ಕೊಂಡು ಹೋಗಿ ಬಿಡೋ ಅಷ್ಟೊಳಗಂಟ ಓನರು, ಆಮೇಲೆ ಆಚೆ ಬಂದ್ಮೇಲೆ ಹಿಡ್ಕೊಬೇಕು.
ಅಣ್ಣ, ಇವಾಗ ಕೋಲಾರ ಡಿಸ್ಟಿಕಲ್ಲಿ ಇವಾಗ ಇದು ಒಡೆ ಓರಿ ಯಾವುದೂ ಇಲ್ವಾ?
ಕೋಲಾರ ಡಿಸ್ಟ್ರಿಕ್ಟಲ್ಲಿ ಇದ್ರ ನೋಡಿ ಅದು ಅದ್ರ ನೋಡಿ ಅದು ಅಂತಿಲ್ಲ ಅಣ್ಣ. ಇನ್ನು ಇವಾಗ ಕಾಂಪಿಟೇಷನ್ ಅಂದ್ರೆಗೇನೆ ಫಸ್ಟು ಲೆವೆಲ್ಗೆ ಬರಬೇಕು. ಯಾರು ಏನು ಬೇಕಾದರೂ ಹೇಳ್ಕೊಬೋದು, ಆದರೆ ಲೆವೆಲ್ಗೆ ಬಂದಮೇಲೆ ಕಾಂಪಿಟೇಷನ್ ಅಲ್ಲ.
ಹೌದು,
ಆ ಓರಿ ಈ ಓರಿ ಅಂತೆಲ್ಲ ಎಲ್ಲ ಒಂದೇ ಓರಿಗಳು, ಎಲ್ಲ ಚೆನ್ನಾಗಿ ಹಬ್ಬ ಮಾಡ್ತಾ ಇದ್ದಾವೆ. ಒಡೆ ಓರಿ ಅದು ಆ ಥರ ಯಾವುದೂ ಇಲ್ಲ
ಯಾವುದೂ ಇಲ್ಲ ಅಣ್ಣ. ಇವಾಗ ನೀವು PP ಎಷ್ಟು ಅಡಿ ಕಟ್ತೀರಾ?
ಅಣ್ಣ. ನಾವು ಚಟ್ಟ ಒಂದು 3 ಅಡಿ ಇರ್ತೈತೆ, ಅದ್ರ ಮೇಲೆ ಒಂದು 12 ಅಡಿ 13 ಅಡಿ ಕೋಲ್ ಹಾಕ್ತೀರಿ.
ಕೋಲು ಅಂದರೆ ಯಾವ ಕೋಲು ಹಾಕ್ತೀರಾ ಅಣ್ಣ?
ಕೋಲ್ ಅಂದರೆ ಬಲೂನ್ ಅಣ್ಣ,
ಬಿದಿರು ಕೋಲು ಹಾಕ್ತೀರಾ ಅಥವಾ ಏನು ಬಿದಿರು ಕೋಲು ಹಾಕ್ತೀರಾ?
ಬಿದಿರು ಕೋಲ್ ಅಣ್ಣ, ಬಿದಿರು ಕೋಲ್ ಹಾಕ್ತೀರಿ. ಇನ್ನೂ ಹೈಟ್ ಬೇಕಂದ್ರೆ ಪೈಪ್ ಹಾಕ್ತೀರಿ.
ಪೈಪು.
ಹಾಂ
ಅಣ್ಣ ನಮಸ್ತೆ.
ಹಾಂ,
ಅವಾಗೇ ಓನರ್ ಮಾತಾಡ್ಬೇಕಣ್ಣ, ಅಭಿಮಾನಿಗಳು ಮಾತಾಡಿಲ್ಲ ಅಂದ್ರೆ ನಡೀತದೆ.
ಹಾಂ,
ಫಸ್ಟು ಓನರು ಮತ್ತು ಅವ್ರ ಕಡೆ ಹುಡುಗರು ಮಾತಾಡ್ಬೇಕು. ಫಸ್ಟು ಓನರ್ ಮಾಡಾದ್ಮೇಲೆ ಹುಡುಗರು, ಗೊತ್ತಾ?
ಇದು ಉಲ್ಟಾ ಆಗ್ಬಿಡ್ಲ ಏನು, ಅವನಿಗೆ ಧೈರ್ಯ ಹೇಳು.
ಅದು ಒಂದು ಚಿಕ್ಕ ಓನರ್ ಮಾತಾಡಿದ್ರು, ಇವಾಗ ದೊಡ್ಡ ಓನರ್ ಮಾತಾಡ್ತಾ ಇದ್ದಾರೆ.
ದೊಡ್ಡನವ್ರು ಯಾರು ಇವ್ರು? ಚಿಕ್ಕವರ್ನಾರಾ?
ಚಿಕ್ಕ ಓನರ್ ಅಣ್ಣ.
ಇಬ್ರು ಪಾರ್ಟ್ನರ್ ಕಟ್ಟಿದ್ರು.
ಪಾರ್ಟ್ನರಾಗಿ.
ಪಾರ್ಟ್ನರ್.
ಅಣ್ಣ, ಏನು ಎಷ್ಟು ಪಾರ್ಟ್ನರು ಅಂದರೆ ಯಾವ ಲೆಕ್ಕಾಚಾರ? ಏನು ಹಬ್ಬಕ್ಕೆ ಇವ್ರದ್ದು ಹಾಕತ್ತಾರ ಅಥವಾ ಓರಿಗೆ ನೀವು ಹಾಕಿದ್ದೀರಾ?
ಇಲ್ಲ ಇಲ್ಲ, ಇಬ್ರು.
ಇಬ್ಬರೂ. ಅಣ್ಣ ತಮ್ಮ ಹೆಸರು?
ಮೋಹನ್ ಅಂತ,
ಮೋಹನ್ ಅಂತ. ತಮ್ದು ಯಾವ ಊರು ಅಣ್ಣ?
ಮರವಳ್ಳಿ.
ಮರವಳ್ಳಿ. ಅಣ್ಣ ನಿಮಗೆ ಏನು ಹಬ್ಬದ ಬಗ್ಗೆ ಏನು ಹೇಳ್ತೀರಣ್ಣ? ಇಷ್ಟೇ ತನಕ ಎಲ್ಲ ಹೇಳಿದ್ರು ಹಬ್ಬ ಎಲ್ಲ ಚೆನ್ನಾಗಿ ಮಾಡುತ್ತೆ, ಬೀಟ್ ಮಾಡೋ ಓರಿ ಯಾವುದೂ ಇಲ್ಲ, ಆಮೇಲೆ ಕ್ಯಾಚಿಂಗು ಯಾರೂ ಹಾಕಲ್ಲ, ಮನೆ ಹತ್ರ ಸೈಲೆಂಟಾಗಿರುತ್ತೆ, ಹಬ್ಬದಲ್ಲಿ ಯಾವುದು ಹಾಕಲ್ಲ ಯಾವುದು.
ಹಬ್ಬ ಅಂದರೆ ಹೌದೌದು ಹೌದೌದು ಹೌದೌದು. ಮನೆ ಹತ್ರ ಯಾರನ್ನೂ ಏನು ಮಾಡಲ್ಲ. ಹಬ್ಬ ಹೋದ್ರೆ ಫುಲ್ ರಾಂಗ್ ಆಗುತ್ತೆ.
ಹಾಂ
ಬಿಡಬೇಕಾದ್ರೆ ಒಂದು 20 ಜನ ಬೇಕಾಗುತ್ತೆ ಬಿಡಬೇಕಾದ್ರೆ.
ಹಾಂ
ಹಿಡಿಬೇಕಾದ್ರೆ ಆಚೆ ಬಂದಮೇಲೆ ಒಬ್ಬರಿಬ್ಬರು ಹಿಡ್ಕೊಳುತ್ತೆ. ಅಂದ್ರೆ ನಮ್ಮವರೇ ಇರಬೇಕು, ಬೇರೆಯವ್ರು ಇರಂಗಿಲ್ಲ.
ಹಾಂ ಬೇರೆಯವ್ರಿದ್ದರೆ ಎತ್ತೆಸ್ಕೊತದೆ.
ಹೊಡಿತೆ, ಚಟದಲ್ಲಿ ಹೊಡಿತೆ ಆ ಥರ.
ಹಾಂ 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 ಆ ಥರ. ಅಂದರೆ ಅಣ್ಣ ಇದು ಅಲ್ಲಿ ಹಬ್ಬದಲ್ಲಿ ರೆಸ್ಪಾನ್ಸ್ ಎಲ್ಲ ಹೆಂಗೆ ಮಾಡ್ತಾರೆ ಅಭಿಮಾನಿಗಳು?
ಅಭಿಮಾನಿ ಐತೆ, ನಾ ಫ್ಯಾನ್ಸ್ ಚೆನ್ನಾಗೈತೆ,
ಅಣ್ಣ ಏನು ಇನ್ಸ್ಟಾಗ್ರಾಮ್ ID ಏನು ಕ್ರಿಯೇಟ್ ಮಾಡಿದ್ವಣ್ಣ?
ಐತೆ ಐತೆ.
ಐತೆ, ಅದನ್ನು ಹೇಳ್ಬಿಡಿ ಅಣ್ಣ, ಸ್ನೇಹಿತರೆಲ್ಲ ಫಾಲೋ ಮಾಡ್ತಾರೆ, ನೀವೆಲ್ಲ ಗ್ರೂಪ್ಗೆಲ್ಲ ಹಾಕಿ.
MMS Raja ಅಂತ ಐತೆ. MMS Raja 49 ಅಂತ ಇನ್ಸ್ಟಾ ID ಐತೆ, ಫಾಲೋ ಮಾಡಿ.
ಹಾಂ, ಅದೇ ಥರ ಅದು ಯಾವ ID ಹೆಂಗೆ ಫಾಲೋ ಮಾಡ್ತೀರೋ ಅದೇ ಥರ ನಮ್ಮ ಚಾನಲ್ NS Farmer ಅಂದ್ಬಿಟ್ಟು ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರ ಶೇರ್ ಮಾಡಿ ಅಣ್ಣ.
ಹಾಂ ಹಾಂ
ಇದುವರೆಗೂ ಯೂಟ್ಯೂಬರ್ ಯಾರು ಬಂದವರೋ ಬಿಟ್ಟಾರೋ ಗೊತ್ತಿಲ್ಲ ನನಗೆ,
ಹಾಂ ಸರಿ.
ಹಾಂ,
ನನ್ನ ಪ್ರಕಾರ ನಾನೇ ಫಸ್ಟು ಅಂದ್ಕೊತೀನಿ.
ಹಾಂ, ನೀವೇ
ಓಕೆ ಓಕೆ. ಹೌದು, ನೀವೇ ಫಸ್ಟು.
ನೀವೇ ಫಸ್ಟ್, ನಾವೇನು ಫಸ್ಟು ಅಣ್ಣ?
ಹೌದು.
ಯೂಟ್ಯೂಬರ್ ನೀವೇ.
ತುಂಬ ಖುಷಿ ಆಯಿತು. ಸೊ ಈ ಥರ ಹೋರಿ ಹಬ್ಬನ ಪ್ರೋತ್ಸಾಹ ಮಾಡ್ತಿರೋ ನಿಮ್ಮಂಥ ಯೂಟ್ಯೂಬರ್ಗಳು ಇನ್ನೂ ಬೆಳಿಬೇಕು. ಸೊ ಎಲ್ಲೋದ್ರೂ ತುಳಿಯೋರು ಇದ್ದೇ ಇರ್ತಾರೆ. ಸೊ ಅದನ್ನೆಲ್ಲ ತಲೆಗಿಟ್ಕೊಳ್ದಿರಾ ನೀವು ಈ ಥರ ಹೋರಿ ಮೇಸೋರ್ನ ಮತ್ತು ಅವ್ರನ್ನ ಪರಿಚಯ ಮಾಡಿಸ್ಬೇಕು ಅನ್ನೋ ಇಂಟೆನ್ಷನ್ ಇದೆಯಲ್ಲ, ಅದು ತುಂಬ ಒಳ್ಳೆಯದು.
ಹೌದು
ಇದುವರೆಗೂ ಬೇರೆ ಅಂದರೆ ಇನ್ಸ್ಟಾಗ್ರಾಮ್ ಅವರು ಇವರೆಲ್ಲ ಬಂದು ವಿಡಿಯೋ ಮಾಡಿದ್ದಾರೆ, ಬಟ್ ಯೂಟ್ಯೂಬರಾಗಿ ನೀವೇ ಫಸ್ಟು. ಸೊ ಈ ಥರ ಹೋರಿ ಹಬ್ಬನ, ಸೊ ಈ ಥರ ನಮ್ಮ MMS ಕ Raja, ಸೊ ಈ ಥರ ಹೋರಿಗಳನ್ನು ಇನ್ನೂ ತುಂಬ ಪರಿಚಯ ಮಾಡಿಸ್ಬೇಕು ನೀವು. ಯಾಕಂದರೆ ಒಂದು ಹೋರಿ ಬೆಳಿಬೇಕು ಅಂದರೆ ಅದು ಜನಕ್ಕೆ ತಲುಪಬೇಕು.
ಸೊ ಇವಾಗ ನಮ್ಮ ಹೋರಿ ಟಾಪ್ ಹಬ್ಬ ಮಾಡುತ್ತೆ ಅಂದರೆ ಯಾರ್ಯಾರು ಹಬ್ಬಕ್ಕೆ ಹೋಗ್ತಾರೋ ಅವ್ರಿಗೆ ಮಾತ್ರ ಗೊತ್ತು. ಸೊ ನಿಮ್ಮಂಥ ಯೂಟ್ಯೂಬರ್ಗಳು ಸೊ ವಿಡಿಯೋ ಮಾಡಿ ಹಾಕೋದ್ರಿಂದ ಸೊ ಬೇಸಿಕ್ಕಾಗಿ ಸೋಷಿಯಲ್ ಮೀಡಿಯಾ ಹೆಂಗಂದ್ರೆ ನೋಡ್ತಾರೆ ಎಲ್ಲ ಜನ.
ಹೌದು.
ಸೊ ಇವಾಗ ಹೆಂಗಾಗಿದೆ ಅಂದರೆ ಜನ್ರೇಷನು ಫುಲ್ 5G generation. ಯಾರ ಕೈಯಲ್ಲಿ ನೋಡಿದ್ರು ಫಸ್ಟು, ಯಾರ ಕೈಯಲ್ಲಿ ಚಿಕ್ಕ ಮಕ್ಳ ಕೈಯಲ್ಲಿ ನೋಡಿದ್ರು ಬರೀ ಮೊಬೈಲೇ ಇರುತ್ತೆ ಈಗ.
ಊಟ ಕೊಟ್ಟರು ಮೊಬೈಲ್ ಕೊಡಲೇಬೇಕು.
ಮೊಬೈಲ್ ನೋಡೇ ಊಟ ಮಾಡೋದು ಮಕ್ಕಳು.
ಹಾಂ,
ಸೊ ಅಂತ ಹಂಗೆ ಬಂದಾಗ ಸೊ ನಿಮ್ಮಂಥ ಯೂಟ್ಯೂಬರ್ಗಳು ನಮ್ಮಂಥ ಹೋರಿ ಮೇಸವ್ರನ್ನ ಪ್ರೋತ್ಸಾಹ ಮಾಡಿದ್ರೆ ಸೊ ಅದು ಒಳ್ಳೇದು.
Thank you ಅಣ್ಣ. ಇವಾಗ ನಾವು ಬೆಳೆಯೋಕ್ಕೆಲ್ಲ ಓರಿನೇ ಕಾರಣ ಅಣ್ಣ, ಜನ ಕಾರಣ ಅಲ್ಲ.
ಹೌದಣ್ಣ, ನಿಜ.
ಸುಮಾರು ಜನ ಮನೆ ಹತ್ರ ಅವ್ರನ್ನ ವಾಪಸ್ ಕಳಿಸ್ತಾರೆ.
ಓರಿನ ನಂಬ್ದವ್ರು ಯಾರು ಕೆಟ್ಟದವ್ರಿಲ್ಲ ಅಣ್ಣ ಇವತ್ಕ.
ಹಾಂ
ಓರಿನ ನಂಬಬೇಕು, ಬೇರೆ ಜನಗಳು ನಂಬಾರ್ದು, ಓರಿನ ನಂಬಬೇಕು.
ಅಣ್ಣ, ಬಸವಣ್ಣ ಹಿಂದೆ 1950ರಲ್ಲಿ ಗಾದೆ ಇರುತ್ತೆ, ಬಸವಣ್ಣ ನಂಬಿ ಜೀವನ ಮಾಡುವಂಥ ಬಸವಣ್ಣ ಹೇಳೋರಂತೆ, ನಂಬಿ ಜೀವನ ಮಾಡಿದ್ರೆ ಯಾವತ್ತೂ ಕೈ ಬಿಡೋರಂತೆ.
ಯಾವತ್ತೂ ಕೈ ಬಿಡಲ್ಲ.
ಒಂದು ಸತಿ ಏನಾದ್ರು ನೀನು ನಂಬಿ ಜೀವನ ಮಾಡಬೇಕು, ಏನಾದ್ರು ಕೆಟ್ಟದ್ದು ಮಾಡಿದ್ರೆ ತುಣೂರು ಮೇಕೆದ್ರು ಸುಧಾರಿಸ್ಕೊಳಕ್ಕಾಗಲ್ವಂತ ಆ ಥರ ಅಂತೆ ಬಸವಣ್ಣ. ಅದು ಹಿಂದೆ ಕೆಲವೊಬ್ಬರೆಲ್ಲ ಗಾದೆ ಎಲ್ಲ ಬರ್ದವ್ರು, ಅವೆಲ್ಲ ಸುಳ್ಳಾಗಿರಲ್ಲ. ಅದೇ ನಮ್ಮ ಕೋಟೆಗಿಂತ ಮೇಟಿ ವಿದ್ಯೆ ಅಂತಾರಲ್ಲ ಹಂಗೆ.
ಹೌದೌದು
ಅದೇ ಅಣ್ಣ, ಅವಾಗ ಇವ್ರು ನಮ್ಮ ಚರಣ್ ಅವ್ರು ಹೇಳ್ತಿದ್ರು ಹೋರಿಗಳು ತುಂಬ ಕಡಿಮೆ ಆಗ್ತಿದೆ ಅಂತ. ಸೊ ಯಾವುದೇ ಕಾರಣಕ್ಕೂ ಆಗಲಿ ಈ Hori habba ಬೆಳಿಬೇಕಣ್ಣ.
ಹಾಂ
ಇವಾಗ ಎಲ್ಲ ಕಡೆನೂ ಜಾಸ್ತಿ, ಅವಾಗ 90ಸಲ್ಲಿ ನೋಡ್ಬೇಕಾದ್ರೆ ಮನೆ ಅಂದರೆ ಇವಾಗೆಲ್ಲ ಕಾರ್ ತೆಗಿತಿದ್ದಾರೆ, ಅವಾಗ ಮನೆಗೊಂದು ಹೋರಿಗೆ ಮೇಯಿಸ್ತಿದ್ರು ಶೋಕಿಗೆ. ಇವಾಗೆಲ್ಲ ಉಲ್ಟಾ ಆಗ್ತಿದೆ, ಮನೆಗೊಂದು ಕಾರ್ ಇಡ್ತಾ ಇದ್ದಾರೆ.
ಅಣ್ಣ, ಹೋರಿ ಬೆಳೆಸ್ಬೇಕು ಅಂದರೆ ಫಸ್ಟ್ ಆಫ್ ಆಲ್ ನಮ್ಮ ರೈತರು ಕರೆಕ್ಟಾಗಿರಬೇಕು.
ಹೌದಣ್ಣ, ರೈತರೇ ಕರೆಕ್ಟ್ ಅಲ್ಲಣ್ಣ.
ಇಲ್ಲ ಅಣ್ಣ, ರೈತರು ಕರೆಕ್ಟ್ ಆಗಿದ್ದಾರೆ. ಇವಾಗ ಹೋರಿ ಹಬ್ಬನ ಬೆಳೆಸ್ಬೇಕಂದ್ರೆ ಎಲ್ಲ ಪ್ರೋತ್ಸಾಹ ಮಾಡ್ಬೇಕಣ್ಣ. ಇವಾಗ ತಮಿಳ್ನಾಡಲ್ಲಿ ಯಾಕೆ Hori habba ಅಷ್ಟು ಫೇಮಸ್ ಆಗಿದೆ ಅಂದರೆ ಆ ಕಡೆ ಇರೋ ಪೊಲಿಟಿಷಿಯನ್ಸು ಜನ ಆಗಲಿ ಸಪೋರ್ಟ್ ಮಾಡ್ತಾರೆ, ಬೆಳೆಸ್ತಾರೆ. ಈ ನಮ್ಮ ಕರ್ನಾಟಕದಲ್ಲಿ ಹಾವೇರಿ ಡಿಸ್ಟಿಕ್ಕಲ್ಲಿ ಮಾಡ್ತಾರೆ, ಅದೇ ಥರ ನಮ್ಮ ಕೋಲಾರಕ್ಕೂ ಹೋರಿ ಹಬ್ಬಗಳನ್ನ ಮಾಡಬೇಕು, ಹೋರಿಗಳನ್ನ ಬೆಳೆಸ್ಬೇಕಣ್ಣ.
ನಮ್ಮ ಜಿಲ್ಲೆಯಲ್ಲಿ ಆದರೆ ನಮ್ಗಿನ್ನ ನಾವು ಇನ್ನೂ ಚೆನ್ನಾಗಿ ಮಾಡ್ತೀವಿ, ಇನ್ನೂ 4 ಹೋರಿಗಳು ಕಟ್ತೀವಣ್ಣ. ನಮ್ಮ ಜಿಲ್ಲೆಯಲ್ಲಿ ತುಂಬ 10ರಿಂದ 12 ವರ್ಷ ಆಗಿರುತ್ತೆ ಬ್ಯಾನ್ ಆಗಿ. ಅದು ನಡೆಯೋವರೆಗೂ ತುಂಬ ಕಷ್ಟನ. ನಾವು ತುಂಬ ಕಷ್ಟ ಬೀಳ್ತಾ ಇದ್ದೀವಿ, ಆಗ್ತಾ ಇಲ್ಲಣ್ಣ.
ಆಮೇಲೆ ಇನ್ನೊಂದು, ಜನರಲ್ಲಿ ಎಲ್ಲ ಒಗ್ಗಟ್ಟಿರಬೇಕು. ಅದೇ ನಾನು ಕೇಳ್ಕೊತಾ ಇರೋದು. ಎಂಥ ಹೋರಿ ಆದರೂ ನೀವೆಲ್ಲ ಏನು ರಿಲೇಷನ್ ಎಲ್ಲ ಬಂಧು ಬಳಗ ಎಲ್ಲ ಏನೋ ಒಂದು ಬಸವಣ್ಣನ ಕಡೆಯಿಂದ ಪರಿಚಯ ಆಗಿರೋದು ಅಷ್ಟೇ.
ಆದರೂ ಒಂಥರ ಹೆಮ್ಮೆ ಅಣ್ಣ ನಮ್ಮ ಹೋರಿ.
ಹಾಂ,
ಬೇರೆ ಸ್ಟೇಟ್ಗಳಿಗೆ ಹೋಗಿ ಸೊ ಟಾಪ್ ಹಬ್ಬ ಮಾಡ್ಕೊ ಬರ್ತೀವಿ. ತಮಿಳ್ನಾಡಲ್ಲೂ ಇದೆ ಹೋರಿಗಳಿಲ್ಲ ಅಂತಿಲ್ಲ, ಮಾಡುತ್ತೆ. ಅದ್ರ ಜೊತೆ ನಮ್ಮ ಹೋರಿ ಟಾಪ್ ಹಬ್ಬ ಮಾಡುತ್ತಣ್ಣ. ಹೋಗಿ ನಮ್ಮದು ಕರ್ನಾಟಕ ಆದರೂ ಬೇರೆ ಸ್ಟೇಟಲ್ಲಿ ಹೋಗಿ ನಮ್ಮ ಕರ್ನಾಟಕ ಫ್ಲಾಗ್ ಆರ್ಸ್ಕೊಂಡ್ ಬರುತ್ತಣ್ಣ ನಮ್ಮ ಹೋರಿ.
ಖುಷಿ ಅಲ್ವಾ ಅಣ್ಣ?